Hi everyone, welcome to my channel. ಎಲ್ರಿಗೂ ವೈಕುಂಠ ಏಕಶ ಏಕಾದಶಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತಿನ ವ್ಲಾಗಲ್ಲಿ ನಾನು ವೈಕುಂಠ ಏಕಾದಶಿ ದೇವಸ್ಥಾನಕ್ಕೆ ಹೋಗಿದ್ವಿ, ಎಲ್ಲಿ ಹೋಗಿದ್ರಿ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಇವತ್ತು ಫ್ಲವರ್ ಡೆಕೋರೇಷನ್ ಅಂತೂ ತುಂಬ ಚೆನ್ನಾಗಿತ್ತು, ಹೇಳೋಕ್ಕೆ ಆಗಲ್ಲ, ಅಷ್ಟೊಂದು ಖುಷಿ ಆಯಿತು ಆ ಫ್ಲವರ್ಸ್ ಎಲ್ಲ ನೋಡಿ ನನಗೆ. ಫಸ್ಟ್ ಟೈಮ್ ನಮ್ಮ ಹಸ್ಬೆಂಡ್ ಬಿಟ್ಬಿಟ್ಟು ನಾವು ಈ ವರ್ಷ ದೇವಸ್ಥಾನಕ್ಕೆ ಹೋಗಿರೋದು ವೈಕುಂಠ ಏಕಾದಶಿಗೆ. ಈ ಥರ ಡೆಕೋರೇಷನ್ ಮಾಡಿದರು ದೇವಸ್ಥಾನದಲ್ಲಿ, ನೋಡೋಕ್ಕೆ ನಾ ಎರಡು ಕಣ್ಣು ಸಾಕಾಗ್ತಾ ಇರಲಿಲ್ಲ. ಇದು ಬೆಳ ಬೆಳಗ್ಗೆನೇ ಇವತ್ತು ಏನಪ್ಪ ಅಂತ ಹೇಳಿದ್ರೆ ಅಯ್ಯಪ್ಪ ಸ್ವಾಮಿಗೆ ಹೋಗಿದ್ರು, ಪ್ರಸಾದ ಹಂಚಿರಲಿಲ್ಲ. ಹಂಗಾಗಿ ಹಸ್ಬೆಂಡ್ ಇವಾಗ ಎಲ್ರಿಗೂ ಪ್ರಸಾದ ಎಲ್ರಿಗೂ ಒಂದೊಂದು ಕವರಲ್ಲಿ ಹಾಕಿ ಇಡ್ತಾವ್ರೆ. ಅಯ್ಯಪ್ಪ ಸ್ವಾಮಿಗೆ ಹೋಗಿ ಬಂದಿದ್ದರು, ಪೂಜೆ ಮಾಡಿ ಇವತ್ತು ಬೆಳಗ್ಗೆನೇ ಪೂಜೆ ಮಾಡಿ ಮನೆಯೆಲ್ಲ ಕ್ಲೀನ್ ಮಾಡಿ ಅವರು ಪ್ರಸಾದ ಎಲ್ಲ ಹಂಚ್ತಾಯಿದ್ರು. ನಾನು ಬೆಳಗ್ಗೆನೇ ಟಿಫನ್ಗೆ ಚಿತ್ರಾನ್ನ ಮಾಡಿದ್ದೆ, ತುಂಬ ಚೆನ್ನಾಗಿತ್ತು. ನಮ್ಮ ಮೈದಾ ಬಂದಿರು ಇವತ್ತು ಬೆಳಗ್ಗೆನೇ ಚಿತ್ರಾನ್ನ ಮಾಡಿದೆ, ದೇವಸ್ಥಾನಕ್ಕೆ ಹೋಗ್ಬೇಕಂತ. ಬೆಳಗ್ಗೆ ಈ ಥರ ನಾವು ರೆಡಿಯಾಗಿ ಹಸ್ಬೆಂಡು ಡ್ಯೂಟಿಗೆ ಹೋದರು. ಇವತ್ತು ಟೈಮ್ ಇದ್ದಿರಲಿಲ್ಲ ವೈಕುಂಠ ಏಕಾದಶಿಗೆ, ಯಾವಾಗೂ ಫ್ಯಾಮಿಲಿ ಫುಲ್ಲು ಹೋಗ್ತಾಯಿದ್ವಿ. ಈ ವರ್ಷ ಹಸ್ಬೆಂಡು ಮಿಸ್ ಆದರು ನಮ್ಮ ಜೊತೆಯಲ್ಲಿ ಪಾಪ, ಯಾಕಂದರೆ ಅವರು ಒನ್ ವೀಕ್ ಲೀವ್ ಹಾಕಿದ್ರೋದ್ರಿಂದ ಇವತ್ತು ಸ್ವಲ್ಪ ಲೇಟ್ ಆಯಿತು. ಆದರೂ ಕೂಡ ಒನ್ ವೀಕ್ ಲೀವ್ ಹಾಕಿದರು. ಇವತ್ತು ಲೇಟಾಗಿ ಹೋದರೆ ತಿರ್ಗಾ ಕೆಲಸ ಎಲ್ಲ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿ ಅವರು ಡ್ಯೂಟಿಗೆ ಹೋದರು. ನಾವು ನನ್ನ ಮನೇಲಿ ಎಲ್ಲ ಕೆಲಸ ಮುಗಿಸಿ ಮನೇಲಿ ಪೂಜೆ ಮಾಡಿ ಮನೆ ಉಜ್ಜಿ ಬಾಗಿಲು ತೊಳೆದು ರಂಗೋಲಿ ಹಾಕಿ ಪಾತ್ರೆ ತೊಳೆದು ಮಕ್ಳಿಗೆ ಸ್ನಾನ ಮಾಡಿ ನಾನು ಸ್ನಾನ ಮಾಡ್ಕೊಂಡು ದೇವ್ರಿಗೆ ದೀಪ ಹಚ್ಚಿ ಸೀದಾ ಇವಾಗ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ನನ್ನ ಗಾಡಿ ನಾನು ರೈಡ್ ಮಾಡಿ ಮೂರು ದಿವಸ ಆಗಿತ್ತು, ಸಖತ್ ಬೇಜಾರಾಯ್ತಾಯಿತ್ತು. ಮೂರು ದಿವಸದಿಂದ ಯಾಕೋ ಒಂಥರ ಡಲ್ಲಾಗಿದ್ದೆ. ಇವತ್ತು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗಿದ್ದೀವಿ. ಇದು ನಮ್ಮನೆ ದೇವಸ್ಥಾನ, ಆನೆಕಲ್ಲು ಶ್ ಆನೆಕಲ್ಲು ಶ್ರೀ ತಿಮ್ಮರಸ್ವಾಮಿ ದೇವಸ್ಥಾನ. ವೈಕುಂಠ ಏಕಾದಶಿ ರಂಗೋಲಿ ನೋಡಿದ್ರೆ ತುಂಬ ಚೆನ್ನಾಗಿತ್ತು, ಕಣ್ಣಂತೂ ಹೇಳಂಗಿಲ್ಲ, ಅಷ್ಟು ಇದಾಗ್ತಾಯಿತ್ತು. ತುಂಬ ಚೆನ್ನಾಗಿ ರಂಗೋಲಿ ಹಾಕಿದ್ರು. ಈ ಫ್ಲವರ್ ಡೆಕೋರೇಷನ್ ಅಂತೂ ಸಕ್ಕತ್ತಾಗಿತ್ತು. ವರ್ಷ ವರ್ಷ ಬೆಳಗ್ಗೆನೇ ಹೋಗ್ಬಿಡ್ತಾಯಿದ್ರಿ, ಈ ವರ್ಷ ಅಂತೂ ಹನ್ನೊಂದು ಗಂಟೆ ಆಯಿತು. ತುಂಬ ರಶ್ ಅಂದರೆ ರಶ್ಶು. ಒನ್ ಅವರು ನಾವು ಕ್ಯೂವಲ್ಲಿ ಹೋಗಿರೋದು, ಸಿಂಗಲ್ ಲೈನ್ ಮಾಡಿದರು, ಆದರೂ ಕೂಡ ಒನ್ ಅವರ್ ಹೋದ್ವಿ. ಏನು ಮಾಡೋಕ್ಕೂ ಆಗಲ್ಲ, ದೇವ್ರು ನೋಡಬೇಕಂದ್ರೆ ಒನ್ ಅವರ್ ಆದರೂ ವೆಯ್ಟ್ ಮಾಡಬೇಕು, ಟೂ ಅವರ್ ಆದರೂ ವೆಯ್ಟ್ ಮಾಡಬೇಕು. ಯಾಕಂದರೆ ಹತ್ರನೇ ಇತ್ತು, ಬೆಳಗ್ಗೆನೇ ಬೆಳಗ್ಗೆ ಫಸ್ಟ್ನೇ ಪೂಜೆಗೆ ಮಂಗಳಾರತಿಗೆ ಹೋಗ್ಬಿಡ್ತಾಯಿದ್ವಿ. ಇವತ್ತು ಲೇಟ್ ಆಯಿತು. ನೋಡ್ತಾ ಇರ್ಬೋದು ಎಷ್ಟು ಹಿಂದೆ ಕ್ಯೂ ಇದ್ದಾರೆ ಅಂತ. ನಾವು ಕೂಡ ಅಷ್ಟು ಹಿಂದೆ ಹಿಂದೆನೇ ಬಂದಿದ್ವಿ. ಅದಾದಮೇಲೆ ಎಂಟ್ರೆನ್ಸಲ್ಲಿ ತುಂಬ ಚೆನ್ನಾಗಿ ರಂಗೋಲಿ ಹಾಕಿದ್ರು, ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ಹೋಗಿ ದೇವಸ್ಥಾನ ಒಳಗಡೆ ಹೋದ್ರಿ, ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿ ಅಲ್ಲಿ ಅಲಂಕಾರ ಎಲ್ಲ ಮಾಡಿದರು. ಫ್ಲವರ್ ಡೆಕೋರೇಷನ್ ಅಂತೂ ಹೇಳಂಗೆ ಇಲ್ಲ, ಅಷ್ಟು ಚೆನ್ನಾಗಿತ್ತು. ನನಗಂತೂ ಕಣ್ಣುಗಳೆಲ್ಲ ತಿರುಗ್ತಾ ಇತ್ತು, ಅಷ್ಟು ಚೆನ್ನಾಗಿತ್ತು. ಆಮೇಲೆ ದೇವ್ರನ್ನ ಕಣ್ಣು ತುಂಬ್ಕೊಂಡು ತಿಮ್ಮರಾಯ ಸ್ವಾಮಿನ ಇವತ್ತು ದೇವ್ರು ನೋಡ್ತಾ ಇದ್ವಿ. ಈ ಥರ ಡೆಕ್ರೇಷನು ಚೆನ್ನಾಗಿರ್ತದೆ. ದೇವಸ್ಥಾನಕ್ಕೆ ಬಂದ್ರೇ ಒಂಥರ ಖುಷಿ, ಮೈಂಡ್ ಫ್ರೆಶ್ ಆಗಿರ್ತೈತೆ ಯಾವಾಗೂ ಕೂಡ. ನಾನು ಹದಿನೈದು ದಿವ್ಸಕ್ಕೆ ಒಂದ್ಸರಿ ಈ ದೇವಸ್ಥಾನಕ್ಕೆ ಬರ್ತೀನಿ. ಮನೆ ದೇವಸ್ಥಾನ ನಮ್ಮ ಮನೆ ಪಕ್ಕದಲ್ಲೇ ಇರೋದು. ಪಕ್ಕದಲ್ಲಂದರೆ ಒಂದು ಸ್ವಲ್ಪ ದೂರ ಇದೆ ಅಷ್ಟೇ, ಒಂದು ಒಂದು ಕಿಲೋಮೀಟ್ರ್ ಆಗ್ಬೋದು ಅಷ್ಟೇ. ಚೆನ್ನಾಗಿ ಡೆಕೋರೇಷನ್ ಮಾಡಿದರು ಇದು, ಸಖತ್ತಾಗಿತ್ತು. ಇದಂತೂ ವರ್ಷ ವರ್ಷ ಮಾಡ್ತಾಯಿದ್ರು, ಒಂದೆರಡು ವರ್ಷ ಗ್ಯಾಪ್ ಇಟ್ಟಿದ್ದರು. ಈ ವರ್ಷ ಮತ್ತೆ ಇದೇ ಥರನೇ ಮಾಡಿದ್ದಾರೆ, ತುಂಬ ಚೆನ್ನಾಗಿತ್ತು. ಫ್ಲವರ್ ಪಾಟ್ಸ್ ಎಲ್ಲ ಇಕ್ಕಿ ದೇವ್ರದ್ದು ಫೋಟೋಸ್ ಇಕ್ಕಿ ಹಿಂದೆ ಬ್ಯಾಕ್ಗ್ರೌಂಡಲ್ಲಿ ಫ್ಲವರ್ ಡೆಕೋರೇಷನ್ ಮಾಡಿದರು, ಚೆನ್ನಾಗಿತ್ತು. ಆ ಡೆಕೋರೇಷನ್ ನೋಡೋಕ್ಕಂತಲೇ ಅಂತ ಬಂದಿದ್ದೆ ನಾನು. ಅದಾದಮೇಲೆ ನಾವಿವಾಗ ದೇವಸ್ಥಾನ ಒಳಗಡೆ ಎಂಟ್ರಿ ಎಂಟ್ರಿ ಆಗ್ತಾಯಿದ್ದೀವಿ. ಫ್ರಂಟಲ್ಲಿ ಚೆನ್ನಾಗಿತ್ತು. ಈ ಥರ ಎರಡು ಕಡೆ ಆ ಕಡೆ ಈ ಕಡೆ ಗದ್ದೆ ಡೆಕೋರೇಷನ್ ಮಾಡಿದರು, ಚೆನ್ನಾಗಿತ್ತು. ಗದೆ ಥರ ಡೆಕೋರೇಷನ್ ಮಾಡಿದರು, ಚೆನ್ನಾಗಿತ್ತು ದೇವಸ್ಥಾನದಲ್ಲಿ. ಆಲ್ರೆಡಿ ನಾನು ಈ ದೇವಸ್ಥಾನದ್ದು ಫುಲ್ ವಿಡಿಯೋ ಹಾಕಿದ್ದೀನಿ. ನಾನು ಯಾವಾಗ ಅಂತ ಹೇಳಿದ್ರೆ, ನಾವು ಲಾಸ್ಟ್ನೇ ಶನಿವಾರ ಪೂಜೆ ಇಟ್ಕೊಂಡಿದ್ದೀವಿ. ನಮ್ಮದು ಪೂಜೆ ಇಟ್ಕೊಂಡಿದ್ದೀವಿ, ನಮ್ಮದು ಅಭಿಷೇಕದ ಪೂಜೆ, ನಮ್ಮದೇ ಸ್ಪೆಷಲ್ ಪೂಜೆ ಅಂತ. ಅದರಲ್ಲಿ ನೋಡ್ಬೋದು ದೇವಸ್ಥಾನ ಫುಲ್ ಯಾವ ಥರ ಐತೆ ಅಂತೆ, ಬ್ಯಾಕ್ ಸೈಡು ಫ್ರಂಟ್ ಸೈಡ್ ಎಲ್ಲನೂ. ಅದಾದಮೇಲೆ ಈ ಸ್ಯಾರಿ ಬಂದು ನಮ್ಮ ಅಕ್ಕ ಮಗ ಕೊಡಿಸಿತ್ತು ಸ್ಯಾರಿ, ತುಂಬ ಇಷ್ಟಪಟ್ಟು ಕೊಡಿಸ್ದೆ ಈ ಕಲರು. ನಾನು ನನ್ನ ಮಗಳು ಇವತ್ತು ಒಂದೇ ಥರ ಡ್ರೆಸ್ ಹಾಕ್ಕೊಂಡಿದ್ವಿ, ಒಂದೇ ಕಲರು, ಒಂದೇ ಥರ ಅಲ್ಲ, ಒಂದೇ ಕಲರ್ ಡ್ರೆಸ್ ಹಾಕ್ಕೊಂಡಿದ್ವಿ. ಒಳಗಡೆ ಈ ಥರ ಇತ್ತು. ಒಳಗಡೆ ವಿಡಿಯೋ ಫೋಟೋ ಏನೂ ತೆಗಿಯಂಗಿಲ್ಲ ಅಂತ ಹೇಳಿದರು. ಯಾಕಂದರೆ ದೇವ್ರದ್ದು ಎಲ್ಲರೂ ಫೋಟೋ ತಗೊಂಡಿದ್ರೆ ಟೈಮ್ ಆಗುತ್ತೆ, ಹಿಂದೆ ತುಂಬ ರಶ್ ಆಗುತ್ತೆ ಅಂತ ಹೇಳಿ ತೆಗಿಬಾರ್ದಂತ ಹೇಳಿದರು. ಆದರೂ ಕೆಲವರು ತೆಗಿತಾ ಇದ್ವು, ನಾನು ಕೂಡ ತೆಗಿತಾ ಇದ್ದೆ. ಅಲ್ಲಿ ಒಳಗಡೆ ಎಂಟ್ರೆನ್ಸ್ ಒಳಗಡೆ ದೇವಸ್ಥಾನ ದೇವ್ರ ಫೋಟೋ ಹೊಡಿಯೋಕ್ಕೆ ಬಿಡ್ತಾ ಇಲ್ಲ, ವಿಡಿಯೋ ಮಾಡೋಕ್ಕೂ ಬಿಟ್ಟಿಲ್ಲ. ಈ ದೀಪ ನೋಡಿ ಎಲ್ಲರೂ ಕೈ ಮುಕ್ಕೊಳ್ಳಿ. ಆ ದೀಪ ತುಂಬಾ ಶ್ರೇಷ್ಠ. ಆ ದೀಪ ನೋಡಿದ್ರೆ ತುಂಬ ಒಳ್ಳೆಯದಾಗುತ್ತೆ. ಅದಾದಮೇಲೆ ನಾವು ದೇವಸ್ಥಾನಕ್ಕೆ ಹೋಗಿ ಒಳಗಡೆ ದೇವ್ರನ್ನ ಮುಕ್ಕೊಂಡು ಬಂದ್ವಿ. ಇವ ಇದಾದಮೇಲೆ ನಾನು ತೋರಿಸ್ತೀನಿ, ನೀವು ಕೂಡ ಕೈ ಮುಕ್ಕೊಳ್ಳಿ ದೇವ್ರನ್ನ. ಈ ಕಡೆ ಬ್ಯಾ ಫ್ರಂಟ್ ಸೈಡಲ್ಲಿ ಈ ಥರ ಡೆಕೋರೇಷನ್ ಮಾಡಿದರು, ಚೆನ್ನಾಗಿತ್ತು. ಅದಾದಮೇಲೆ ಇವಾಗ ಗರ್ಭದ ಗುಡಿ ತೋರಿಸ್ತೀನಿ, ನೀವು ಕೈ ಮುಕ್ಕೊಳ್ಳಿ ಫ್ರೆಂಡ್ಸ್. ಯಾಕಂದರೆ ಇಷ್ಟು ದೂರ ಬಂದು ದೇವಸ್ಥಾನ ದೇವ್ರ ಒಳಗಡೆ ನೋಡಿಸಿಲ್ಲ, ಇದೇ ಇದೆ ಅಂತಲೇ ಹೇಳ್ಬೋದು. ದೇವ್ರ ದೀಪ ಹಚ್ಚಿದ್ದಾರೆ. ಇದ್ರಿಗೆ ತಿಮ್ಮರಾಯ ಸ್ವಾಮಿ ಇಲ್ಲೇ ನೆಲೆಸಿರೋದು. ಹಂಗಾಗಿ ಎಲ್ಲರೂ ಕೂಡ ಕೈ ಮುಕ್ಕೊಳ್ಳಿ ಫ್ರೆಂಡ್ಸ್. ನನ್ನ ನನ್ನ ಇದ್ರ ಮೂಲಕ ಚಾನಲ್ ಮೂಲಕ ಕೇಳ್ಕೊತೀನಿ, ಎಲ್ರಿಗೂ ಒಳ್ಳೆ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊತೀನಿ. ಎಲ್ರಿಗೂ ಕೂಡ ಆರೋಗ್ಯ ಒಂದಿದ್ದರೆ ಏನು ಬೇಕಾದರೂ ಸಾಧಿಸ್ಬೋದು ಅಂತ. ಈ ಥರ ಡೆಕ್ರೇಷನ್ ಇತ್ತು, ಅದರಲ್ಲಿ ಫುಲ್ಲು ವಿಡಿಯೋ ನೋಡ್ತಾ ಇರ್ಬೋದು. ಚೆನ್ನಾಗಿತ್ತು ಈ ವರ್ಷ, ಹೇಳೋಕ್ಕಂತೂ ಆಗ್ತಾಯಿಲ್ಲ, ಅಷ್ಟು ಚೆನ್ನಾಗಿತ್ತು. ನಾನು ಕೂಡ ಫುಲ್ ವೀಡಿಯೋ ಇನ್ಸ್ಟಾಗ್ರಾಮ್ಗೆ ಕ್ಲಿಪ್ಪಿಂಗ್ ತಗೊಂಡು ಇದು ಮಾಡ್ಕೊಂಡೆ, ಚೆನ್ನಾಗಿತ್ತು. ಈ ವ್ಲಾಗ್ ಹೇಗಿತ್ತು ಅಂತ ನನಗೆ ಕ ಒಂದು ಕಮೆಂಟ್ ಹಾಕಿ. ನಿಮ್ಮೂರಲ್ಲಿ ಏಕ ಸಾರಿ ವೈಕುಂಠ ಏಕಾದಶಿ ಯಾವ ಥರ ಮಾಡ್ತಾರಂತ ಹೇಳಿ. ಇದು ಹಿಂದೆ ಬ್ಯಾಕ್ಗ್ರೌಂಡು ಚೆನ್ನಾಗಿತ್ತು, ಶಂಕುಚಕ್ರ ಮೂರ್ನಾಮ ಎಲ್ಲ ಇತ್ತು. ಫ್ಲವರ್ ಡೆಕೋರೇಷನ್ ಬರೀ ಅದರಲ್ಲೇ ಮಾಡಿದರು, ಚೆನ್ನಾಗಿತ್ತು ನನಗಂತೂ. ನಾವು ಕೂಡ ನನ್ನ ಮಕ್ಕಳ ಜೊತೆ ಫೋಟೋ ಶೂಟ್ ಮಾಡ್ಕೊಂಡು ಹಾಗೆ ವೀಡಿಯೋ ಮಾಡ್ಕೊಂಡು ಬಂದ್ವಿ. ದೇವ್ರನ್ನ ಕಣ್ತುಂಬ ನೋಡಿ ಕಣ್ಣು ಕಣ್ಣು ತುಂಬಿಸ್ಕೊಂಡು ನನ್ನ ಹಸ್ಬೆಂಡ್ಗೆ ಒಳ್ಳೆಯ ಆರೋಗ್ಯ ಕೊಡಲಿ ಅಂತ ಬೇಡ್ಕೊತ, ಆಯುಷು ಆರೋಗ್ಯ ಕೊಡಲಿ ನನ್ನ ಮ ಮಕ್ಳಿಗೂ ಅಷ್ಟೇ, ನಮ್ಮ ಯಜಮಾನ್ರಿಗೂ ಅಷ್ಟೇ. ನನ್ನ ಬ್ಲಾಗ್ ಯಾರ್ಯಾರು ನೋಡ್ತಾ ಇದ್ದಾರೋ ಅವ್ರಿಗೆ ಎಲ್ರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಬೇಡ್ಕೊತಾ ಇದ್ದೀನಿ, ಬೇಡ್ಕೊಂಡಿದ್ದೀನಿ. ಎಲ್ರಿಗೂ ಬೇಕಾಗಿರೋದು ಏನಂದರೆ ಒಳ್ಳೆಯ ಆರೋಗ್ಯ ಕೊಟ್ಟರೆ, ಒಳ್ಳೆ ಆಯುಸ್ ಕೊಡಲಿ ಅಷ್ಟೇ, ಇನ್ನೇನು ಬೇಕಾಗಿಲ್ಲ. ಅದೆಲ್ಲ ಅವೆರಡೂ ಇದ್ದರೆ ಏನು ಬೇಕಾದರೂ ಸಾಧಿಸ್ಬೋದು ಅಂತಲೇ ಹೇಳ್ತೀನಿ ನಾನು ಈ ವ್ಲಾಗಲ್ಲಿ. ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು ಫ್ರೆಂಡ್ಸ್, ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ನಮ್ಮೂರಲ್ಲಿ ವೈಕುಂಠ ಏಕಾದಶಿ ಈ ಥರ ಇತ್ತು, ನಿಮ್ಮೂರಲ್ಲಿ ಯಾವ ಥರ ಇದೆ ಅಂತ ಶೇರ್ ಮಾಡ್ಕೊಳ್ಳಿ. ತುಂಬ ತುಂಬ ಇದಿತ್ತು. ಬಸವಣ್ಣನ ನೋಡಿ ಕೈ ಮುಕ್ಕೊಂಡು ಬಂದ್ವಿ. ಅದಾದಮೇಲೆ ಇಲ್ಲಿ ಭಜನೆ ಮತ್ತು ಸಂಗೀತ ಕಾರ್ಯಕ್ರಮ ಇತ್ತು. ಫುಲ್ಲು ವ್ಲಾಗ್ ಎಂಡ್ವರೆಗೂ ನೋಡಿ, ಸ್ಕಿಪ್ ಮಾಡಿದೆ. Thank you for watching, love you all. ಪ್ರಸಾದ ಈ ಥರ ಇತ್ತು, ಲಡ್ಡು ಮತ್ತು ಅವಲಕ್ಕಿ. ಈ ವ್ಲಾಗ್ ಇಷ್ಟ ಆಗಿತ್ತು, ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ, ಬಾಯ್.